ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು krantiyogi. ಬಂಧುಗಳೇ, ಮುಖೇಶ್ ಅಂಬಾನಿ ಬಗ್ಗೆ ನಮಗೆಲ್ಲ ಸಾಕಷ್ಟು ಗೊತ್ತು. ಈ ರಿಲಯನ್ಸ್ ಕಂಪನಿ ಇದೆಯಲ್ಲ, ಇಡೀ ಭಾರತದಲ್ಲೇ ಅತಿ ದೊಡ್ಡ ಕಂಪನಿ. ಅಂಬಾನಿ ಬಗ್ಗೆ ಅದು ಗೊತ್ತು ಇದು ಗೊತ್ತು, ಬಡವರ ರಕ್ತ ಹೀರಿ ಬೆಲೆ ಜಾಸ್ತಿ ಮಾಡಿ ಕೋಟಿಗಟ್ಟಲೆ ದುಡ್ಡು ಮಾಡಿ ಮಜಾ ಮಾಡ್ತಾನೆ ಅಂತ ನಾವೆಲ್ಲ ಅನ್ಕೊಂಡಿದೀವಿ. ಆದ್ರೆ ನಾವೆಲ್ಲ ಅನ್ಕೊಂಡಿರೋದು ಸತ್ಯನಾ ಅಂತ ಯೋಚನೆನೇ ಮಾಡೋದಿಲ್ಲ. ಜಿಯೋದ ರೀಚಾರ್ಜ್ ಪ್ಲಾನ್ಗಳ ರೇಟ್ ಜಾಸ್ತಿ ಮಾಡಿ ನಮಗೆಲ್ಲ ಪೀಕಲಾಟ ತಂದಿರೋದು ಸತ್ಯನೇ. ಅಂಬಾನಿಯ ಈ ಬಿಸ್ನೆಸ್ ಮುಖಾನ ನಾವೆಲ್ಲ ನೋಡಿದೀವಿ. ಆದ್ರೆ ಅಂಬಾನಿಗೆ ಇನ್ನೊಂದು ಮುಖ ಇದೆ ರೀ. ಅದನ್ನ ಯಾರ್ಯಾರು ನೋಡ್ಬೇಕು ಅಂತಿರೋ ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಅಂಬಾನಿ ಏನೇ ಮಾಡಿದ್ರು ಲಾಭ ನೋಡ್ದಲೇನೆ ಮಾಡೋದಿಲ್ಲ. ಆದ್ರೆ ಇಲ್ಲಿ ಲಾಭದ ಬಗ್ಗೆ ಯೋಚನೆ ಕೂಡ ಮಾಡದೆ ಒಂದು ದೊಡ್ಡ ಕೆಲಸವನ್ನ ಮಾಡಿದ್ದಾರೆ. ಹೌದು, ನಾವೀಗ ಮಾತಾಡ್ತಾ ಇರೋದು ಮೊನ್ನೆ ನರೇಂದ್ರ ಮೋದಿ ಉದ್ಘಾಟನೆ ಮಾಡಿದಂತ Vantara ಅಭಯಾರಣ್ಯದ ಬಗ್ಗೆ. ಈ ವಂತಾರದ ಬಗ್ಗೆ ಹೇಳ್ಬೇಕು ಅಂದ್ರೆ ಒಂದೇ ವಿಡಿಯೋ ಸಾಕಾಗೋದಿಲ್ಲ. Vantara ಅಭಯಾರಣ್ಯದ ಕ್ರೆಡಿಟ್ ಮುಖೇಶ್ ಅಂಬಾನಿಗಲ್ಲ, ಅವರ ಮಗ ಅನಂತ್ ಅಂಬಾನಿಗೆ ಸೇರ್ಬೇಕು. ಅನಂತ್ ಅಂಬಾನಿಯ ಬಹುದೊಡ್ಡ ಪ್ರಾಜೆಕ್ಟ್ ಅಂತಾನೆ ಹೇಳ್ಬೋದು. Vantara ಇರೋದು ಗುಜರಾತ್ನ Jamnagar ದಲ್ಲಿ. ಸುಮಾರು ಮೂರ್ ಸಾವಿರದ ಐನೂರು ಎಕರೆಯಲ್ಲಿ ಹರಡಿಕೊಂಡಿರೋ ವಂತಾರದಲ್ಲಿ ನಲವತ್ಮೂರು ಪ್ರಭೇದದ ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚಿನ ಪ್ರಾಣಿಗಳನ್ನ ಸಾಕಲಾಗಿದೆ. ಈ ಎರಡು ಸಾವಿರ ಪ್ರಾಣಿಗಳನ್ನ ಬೇರೆ ದೇಶದಿಂದನೋ ಇಲ್ಲ ನಮ್ಮ ರಾಜ್ಯಗಳಲ್ಲಿ ಎಲ್ಲೋ ಹಣ ಕೊಟ್ಟು ಕೊಂಡ್ಕೊಂಬಂದಿಲ್ಲ. ಈ ಪ್ರಾಣಿಗಳನ್ನ ಸಾವಿನಂಚಿನಲ್ಲಿ ಒದ್ದಾಡ್ತಾ ಇರೋದನ್ನ ರಕ್ಷಣೆ ಮಾಡಿ ಅವುಗಳಿಗೆ ಪುನರ್ವಸತಿ ನಿರ್ಮಿಸಿ ಕೊಟ್ಟಿರೋದು. ನಮ್ಮಲ್ಲಿ ಬೇಸಿಗೆ ಬಂದ್ರೆ ಸಾಕು, ಅದೆಷ್ಟೋ ಅರಣ್ಯಗಳಲ್ಲಿ ಕಾಡ್ಗಿಚ್ಚು ಹೊತ್ತಿಕೊಂಡು ಬಿಡುತ್ತೆ. ಅದೆಷ್ಟೋ ಪ್ರಾಣಿಗಳು ಆ ಕಾಡ್ಗಿಚ್ಚಿಗೆ ಬಲಿಯಾಗಿ ಬಿಡ್ತವೆ, ಇಲ್ಲ ಗಾಯಗಳಾಗಿ ಬದುಕುಳಿದು ಬಿಡ್ತವೆ. ಅವುಗಳಿಗೆ ಅರಣ್ಯ ಇಲಾಖೆಯಿಂದ ಸರಿಯಾದ ಮುತುವರ್ಜಿ ಸಿಗೋದಿಲ್ಲ. ಅಂತಕ ಅಸಹಾಯಕ ಪ್ರಾಣಿಗಳನ್ನ ತಂದು ಈ ವಂತಾರದಲ್ಲಿ ಪೋಷಣೆ ಮಾಡಲಾಗುತ್ತೆ. ಅವುಗಳಿಗೆ ಚಿಕಿತ್ಸೆ ಕೊಟ್ಟು ಸಾಕಲಾಗುತ್ತೆ. ವಂತಾರದಲ್ಲೇ ಅತ್ಯಾಧುನಿಕ ಆಸ್ಪತ್ರೆಗಳನ್ನ ನಿರ್ಮಾಣ ಮಾಡಲಾಗಿದೆ. ಅಲ್ಲಿ ಪ್ರಾಣಿಗಳಿಗೆ ಸಿಟಿ ಸ್ಕ್ಯಾನಿಂಗ್ ವ್ಯವಸ್ಥೆ, M R I, I C U, X-ray, ultrasound ಹಾಗೆ ಎಂಡೋಸ್ಕೋಪಿ ವ್ಯವಸ್ಥೆಗಳಿವೆ. ಅತ್ಯಾಧುನಿಕ ಪಶು ವೈದ್ಯಕೀಯ ತಂತ್ರಜ್ಞಾನವನ್ನ ಹೊಂದಿರೋ ವಂತಾರದಲ್ಲಿ ಎಲ್ಲ ಪ್ರಾಣಿಗಳಿಗೂ ಆಪರೇಷನ್ ಕೂಡ ಮಾಡಲಾಗುತ್ತೆ. ಸಾಯ್ತಾ ಇರೋ ಇನ್ನೂರಕ್ಕೂ ಹೆಚ್ಚು ಆನೆಗಳು ಮತ್ತು ಸಾವಿರಾರು ಇತರ ಪ್ರಾಣಿಗಳು, ಪಕ್ಷಿಗಳು, ಸರೀಸೃಪಗಳನ್ನ ರಕ್ಷಿಸಿ ಇಲ್ಲಿ ಸಾಕಲಾಗುತ್ತೆ. ದಿನಕ್ಕೆ ಒಂದು ಆನೆಗೆ ಇನ್ನೂರು ಕೆಜಿ ಫುಡ್ ನ ವಿತರಣೆ ಮಾಡಲಾಗುತ್ತೆ. ಎಲ್ಲ ಪ್ರಾಣಿಗಳಿಗೂ ಸಹ ಮೇಡ್ ಇನ್ ಇಂಡಿಯಾ ಫುಡ್ ನೇ ನೀಡಲಾಗುತ್ತೆ. ಇನ್ನ ದೂರದೃಷ್ಟಿ ಯೋಚನೆಯಲ್ಲಿ ಪ್ರಾಣಿಗಳಿಗೆ ಆಯುರ್ವೇದದ ಚಿಕಿತ್ಸೆಗಳನ್ನ ಕೂಡ ಮಾಡಲಾಗುತ್ತೆ. ವಂತಾರವನ್ನ ನಮ್ಮ ಝೂಗಳ ತರ ಕಟ್ಟಡಗಳು ಬೋನ್ಗಳಿಂದ ಮಾಡಲಾಗಿಲ್ಲ. ಅಲ್ಲಿ ನೈಸರ್ಗಿಕವಾಗಿ ಅಭಯಾರಣ್ಯ ಮಾದರಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಇನ್ನ ಮೂರ್ ಸಾವಿರ ಎಕರೆಯಲ್ಲೂ ವಾಟರ್ ರೀಚಾರ್ಜ್ ಅಂದ್ರೆ ನೀರಿನ ವ್ಯವಸ್ಥೆಯನ್ನ ಕೂಡ ಪೂರೈಸಲಾಗಿದ್ದು, ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚಿನ ಸಿಬ್ಬಂದಿ ವರ್ಗದವರು ಇಲ್ಲಿ ನಿತ್ಯ ಕೆಲಸ ಮಾಡ್ತಾರೆ. ವಂತಾರವನ್ನ ಅಭಯಾರಣ್ಯ ಮಾಡೋದಕ್ಕೆ ಎರಡು ಪಾಯಿಂಟ್ ಐದು ಕೋಟಿ ಮರಗಳನ್ನ ಕೂಡ ಬೆಳೆಸಲಾಗಿದೆ. ಇದೆಲ್ಲ ಅನಂತ್ ಅಂಬಾನಿಯ ಮುಂದಾಲೋಚನೆ ಅನ್ನೋದನ್ನ ನಾವೆಲ್ಲ ತಿಳ್ಕೋಬೇಕು. ಒಂದು ದಿನಕ್ಕೆ ಈ ವಂತಾರದಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ. ಇದನ್ನೆಲ್ಲ ರಿಲಯನ್ಸ್ ಫೌಂಡೇಶನ್ನೇ ಭರಿಸುತ್ತೆ. ananth ambani ಇದನ್ನ ಮಾಡಿದ ಮೂರು ಉದ್ದೇಶಗಳನ್ನ ಹೇಳ್ತಾರೆ. ಒಂದು, ಪ್ರಾಣಿಗಳ ರಕ್ಷಣೆ, ಪುನರ್ವಸತಿ ಮತ್ತು ಸಂರಕ್ಷಣಾ ವ್ಯವಸ್ಥೆಗಾಗಿ. ಎರಡು, ಪ್ರಾಣಿಗಳಿಗೆ ನೈಸರ್ಗಿಕವಾದ ಆವರಣವನ್ನ ಉಳಿಸಲಿಕ್ಕಾಗಿ. ಇನ್ನ ಮೂರನೇದು, ಮಾನವನ ಹಾಗೆ ಪ್ರಾಣಿಗಳ ನಡುವಿನ ಸಂಘರ್ಷ, ಕಂದಾಚಾರವನ್ನ ತಡೆಯಲಿಕ್ಕಾಗಿ ಈ Vantara ನಿರ್ಮಾಣದ ಉದ್ದೇಶವಂತೆ. ನಮ್ಮಲ್ಲಿ ಕೆಲವರು ಹೇಳ್ಬೋದು, ಅಯ್ಯೋ ಅಂಬಾನಿ ಹತ್ರ ಬೇಜಾನ್ ದುಡ್ಡಿದೆ, ಇವೆಲ್ಲ ಮಾಡೋಕೆ ಏನ್ ಕಷ್ಟನಾ ಅಂತ. ಹೌದು, ಅಂಬಾನಿ ಹತ್ರ ದುಡ್ಡಿರ್ಬೋದು, ಅದಕ್ಕೂ ಹೆಚ್ಚಾಗಿ ಅದನ್ನ ಮಾಡೋ ಮನಸ್ಸಿರ್ಬೇಕು. ಸಾವಿರಾರು ಪ್ರಾಣಿಗಳನ್ನ ರಿಸ್ಕ್ ತಗೊಂಡು ಸಾಕೋ ಅಂತದ್ದು ಅವ್ರಿಗೇನು ಅಲ್ವಾ, ಎಲ್ಲದಕ್ಕೂ ಒಳ್ಳೆ ಮನಸ್ಸು ಬೇಕು. ಇನ್ನ ನಮ್ಮ ಸರ್ಕಾರಗಳು, ಅರಣ್ಯ ಇಲಾಖೆಯವರು ರಿಸ್ಕ್ ತಗೊಂಡು ಮಾಡೋದು ಅಷ್ಟರಲ್ಲೇ ಇದೆ. Vantara ಅನ್ನೋದು ಆಶ್ರಯ ಕೊಡೋ ಆಶ್ರಮ ಇದ್ದಾಗೆ. Vantara ದ ಬಗ್ಗೆ ಹೆಚ್ಚಾಗಿ ಇನ್ಫಾರ್ಮೇಶನ್ಗಳು ಎಲ್ಲೂ ಲೀಕ್ ಆಗಿಲ್ಲ. ಸಿಕ್ಕಿರುವಂತಹ ವಿಷಯಗಳು ಇಷ್ಟಾದ್ರೆ ಸಿಗದೇ ಇರೋ ವಿಷಯಗಳು ಸಾಕಷ್ಟಿವೆ. ಮೊನ್ನೆ ನರೇಂದ್ರ ಮೋದಿ ಉದ್ಘಾಟನೆ ಮಾಡಿದ್ರು. ಮೂರು ದಿನ ತಮ್ಮ ಪ್ರವಾಸ ಮಾಡಿ ಪ್ರಾಣಿಗಳ ಜೊತೆ ತಮ್ಮ ಅಮೂಲ್ಯವಾದ ಸಮಯ ಕಳೆದ್ರು. ಅನಂತ್ ಅಂಬಾನಿಯ ಈ ಮಹಾನ್ ಕಾರ್ಯಕ್ಕೆ ಶ್ಲಾಘನೆ ವ್ಯಕ್ತಪಡಿಸಿದ್ರು. ಇನ್ನು Vantara ಕ್ಕೆ ಯಾವುದೇ ಜನಸಾಮಾನ್ಯರಿಗೆ ಪ್ರವೇಶ ಇಲ್ಲ. ಮುಂದೆ ಏನಾದ್ರೂ ಇದನ್ನ ಪ್ರವಾಸಿ ತಾಣ ಮಾಡಿದ್ರು ಅಚ್ಚರಿ ಇರೋದಿಲ್ಲ. ಜನಸಾಮಾನ್ಯರಿಗೂ ಎಂಟ್ರಿ ಟಿಕೆಟ್ ಮಾಡಿ ಅನುಮತಿ ಕೊಟ್ರೆ ಅಲ್ಲೂ ಕೂಡ ಕೋಟ್ಯಾಂತರ ರೂಪಾಯಿಯನ್ನ ರಿಲಯನ್ಸ್ ಕಂಪನಿ ದುಡಿಬಹುದು. ಅದನ್ನ ಅಲ್ಲಿನ ಖರ್ಚಿಗೆ ನಿರ್ವಹಣೆ ಮಾಡಬಹುದು. ಇಷ್ಟು ವಿಶ್ವವಿಖ್ಯಾತ ಆಗ್ತಾ ಇರೋ ಅಂಬಾನಿಯ Vantara ಅಭಯಾರಣ್ಯದ ರೋಚಕ ವಿಷಯಗಳು. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ Krantiyogi ಯ ಶರಣಾರ್ಥಿಗಳನ್ನ ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.